ಎಲ್ಲ ಯಾಕಕ್ಕ ವಿಡಿಯೋ ಮಾಡ್ತಿದ್ಯಾ? ಬಟ್ಟೆ ತೆಗಿದ್ಯಲ್ಲ ನೀನು.
ಏ ಆಯ್ತು ತಗೊಳ್ಳೋ, ನಿಂದು ತೆಗಿತೀನಿ ಬಾರೋ. ಲಿಪ್ಟಿಕಾ ಸಿಕ್ಕಿ ಚಾನ್ಸ್ ಯಾರ್ದು ಎಲ್ಲ ಮಂದಿ ಜಾತ್ರೆ ಸಿಗ್ತಲೆ ಲಿಪ್ಟಿಕ್. ಮಗಳು ಚೆನ್ನಾಗೈತೆ, ಚೆನ್ನಾಗೈತೆ. ಇಲ್ಲಿ ದಾರ ಕಟ್ಬಿಡೋದು ಸೊಂಟಕ್ಕೆ, ಸ್ನಾನ ಮಾಡ್ಕೊಂಡ್ ಸೆಂಟ್ ಹಾಕೋಬಿಡೋದು.
ಪಾಪು ಆದ್ಮೇಲೆ ಬಾಣ್ತನದಲ್ಲಿ ದಪ್ಪ ಆಗಿದಲ್ಲ, ಕೈ ನುಗ್ಗಲ್ಲ, ಕಾಲ್ ನುಗ್ಗಲ್ಲ ಈಗ.
ಹೌದಾ?
ಡ್ರೆಸ್ಸೇ ಇಲ್ಲ.
ನಂದೈತೆ, ಅದೆಲ್ಲ ನುಗ್ಗುತ್ತೆ, ಅದನ್ನ ಹಾಕೋತೀರಾ? ನಾನು ನಾನು ಯವ್ವಾ ಓಡದ್ಬಿಟ್ಲು, ಒದಗಿದ್ಬಿಟ್ಟದು. ನೋಡಿ ಹಸು ಎಷ್ಟು ಕ್ಯೂಟ್ ಆಗಿದೆ. ಹಾಯ್ ಹೇಳು, ಹಾಯ್ ಹೇಳು. ತೋರಿಸ್ತೀನಿ ಎಲ್ಲ ಮಾಡ್ತೀನಿ ಅಂತ ಇವಾಗ ತೋರಿಸಿಲ್ಲ ಅಂದ್ರೆ ಹೆಂಗೆ? ಶಿಲ್ಪಕ್ಕ ಏ ನೋಡಿ ನೋಡಿ, ಇವರೇ ಗಾಯ್ಸ್ ನನ್ನ ಕರ್ಕೊಂಡ್ ಬಂದಿದ್ದು. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೆಕೆಂಡ್ ಡೇ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವಾಗ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಪೂಜೆ ಆಯಿತು, ಎಲ್ಲ ಆಯಿತು, ಎಲ್ಲ ಕೆಲಸ ಮಾಡಿ ಎಲ್ಲ ಪೂಜೆ ಮಾಡಿ ಇವಾಗ ಇನ್ನೇನು ಹೊರಡಬೇಕು. ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಆಗಿದೆ. ಸೊ ಇನ್ನೇನು ಹೊರಡಬೇಕು, ಟೈಮ್ ಆಗೋಯಿತು. ನಾನು ಸಾತ್ನೂರ್ಗೆ ಹೋಗ್ತಾ ಇದ್ದೀನಿ. ಸೊ ಯಾವ ಥರ ಹೇಗೆ ಯಾಕೆ ಹೋಗ್ತಾ ಇದ್ದೀನಿ ಅಂತ ಈ ವ್ಲಾಗಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಸೊ ಓಕೆ ಗೈಸ್, ಡೈರೆಕ್ಟ್ ಬಸ್ಸಲ್ಲೇ ನಿಮಗೆ ಸಿಗ್ತೀನಿ, ಜಾಸ್ತಿ ವೇಟ್ ಮಾಡಿಸಲ್ಲ. ಟಕ್ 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 ಅಂತೆಲ್ಲ ಹೋಗ್ತಾ ಇರತ್ತೆ.
ನಾನು ಎಲ್ಲೇ ಹೋದ್ರೂ ನಾನು ಪೂಜೆ ಮಾಡಿಬಿಟ್ಟೆ ಹೋಗೋದು. ತುಳಸಿ ಗಿಡಕ್ಕೆ ಮತ್ತು ಮನೆ ದೇವರಿಗೆಲ್ಲ ಪೂಜೆ ಮಾಡಿಬಿಟ್ಟೆ ಹೋಗೋದು. ನಾನು ಸ್ಟ್ರೈಟಾಗಿ ಮಾರ್ಕೆಟ್ಗೆ ಹೋದೆ, ಅಲ್ಲಿ ಬಸ್ ಸಿಗುತ್ತೆ ಡೈರೆಕ್ಟ್ ಬಸ್ಸು ಅಂತ. ಸೊ ನಮ್ಮ ಊರ ಹತ್ರನೇ ಸಿಗ್ಬೋದಾಗಿತ್ತು, ಅಂದರೆ ಕೋಣಕುಂಟೆ ಕ್ರಾಸ್ ಇದೆಯಲ್ವ, ಅಲ್ಲಿ ಸಿಗ್ಬೋದಾಗಿತ್ತು. ಬಟ್ ಸಿಗಲ್ಲ ನಾನ್ ಸ್ಟಾಪ್ ಬಸ್ಸು, ಒಂದೊಂದು ಸಲ ಸ್ಟಾಪ್ ಮಾಡಲ್ಲ, ಸುಮ್ಮನೆ ಯಾಕೆ ವೇಟ್ ಮಾಡೋದು ಅಂದ್ಬಿಟ್ಟು ಸ್ಟ್ರೈಟಾಗಿ ಮಾರ್ಕೆಟ್ಗೆ ಹೋದೆ. ಸೊ ಅಲ್ಲಿ ಮಾರ್ಕೆಟಲ್ಲೂ ತುಂಬ ಅಂದರೆ ತುಂಬ ಕ್ವಾಟ್ಲೆ ಕೊಡ್ತು ಬಸ್ಗಳು. ಬರೀ ಕನಕಪುರಕ್ಕೆ ಮಾತ್ರ ಹೋಗ್ತಿತ್ತು. ನನಗೆ ಸಾತ್ನೂರು ಗಾಡಿ ಬೇಕಾಗಿತ್ತು. ಸೊ ಬರೀ ಕನಕಪುರ ಬರೀ ಕನಕಪುರ ಹೇಳ್ತಿತ್ತು. ಫಸ್ಟ್ ಟೈಮ್ ಸಾತ್ನೂರ್ಗೆ ಹೋಗ್ತಿದ್ದಲ್ವ. ಆ್ಯಂಡ್ ಪಕ್ಕದಲ್ಲಿರೋ ಆಂಟಿ ಅದೇನೋ ನೋಡ್ತೈತಿದ್ದೇನೋ, ಇದು ಹುಡುಗಿ ಏನೋ ಮಾಡ್ತೈತಲ್ಲ ಅಂತಂದ್ಬಿಟ್ಟು ಮತ್ತೆ ಸಾತ್ನೂರು ಬಂತು. ಸಾತ್ನೂರಿಗೆ ಬಂದೆ, 2 ಅವರ್ ಜರ್ನಿ ಆಯಿತು. ಮಹೇಶ್ ಅಣ್ಣಂಗೆ ಕಾಲ್ ಮಾಡಿದ್ದೆ, ಅವ್ರು ಬರ್ತೀನಿ ಅಂತ ಹೇಳಿದರು. ಅಣ್ಣಂಗೂ ನಾನು ನೋಡಿರಲಿಲ್ಲ, ಆಟೋ ತೊಗೊಂಡು ಬರ್ತೀನಿ ಅಂತ ಹೇಳಿದರು. ಸೊ ಅವರು ಅಲ್ಲೇ ಇರಿ ನಾನು ಬರ್ತೀನಿ ಅಂತ ಹೇಳಿದರು. ಬಂದುಬಿಟ್ಟಿದ್ರು, ಅದೊಂದು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಅಲ್ಲಿ ಬಂದು ಮುಂದೆನೇ ನಿಂತಿದ್ದಾರೆ, ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಅವರೇ ಅಂತ ಗೊತ್ತಾಯಿತು.
ಇವರೇ ಗಾಯ್ಸ್ ನನ್ನ ಕರ್ಕೊಂಬಂದಿದ್ದು. ಹೇಗಿತ್ತು? ನನ್ನ ಕಣ್ಣು ಹಿಡಿದ್ರಾ ನೀವು ಫಸ್ಟ?
ಹಾಂ, ಕಂಡು ಹಿಡ್ದೆ.
ಕಣ್ಣು ಹಿಡಿದ್ರಾ? ಅಲ್ಲಿ ಇನ್ನೊಬ್ರು ಹುಡುಗಿ ಕೂತಿದ್ರಲ್ಲ, ಅವರೇ ಅನ್ಕೊಂಡ್ರೆ.
ಅವರಲ್ಲ, ನಿಮ್ಮನ್ನೇ ಫಸ್ಟ್. ಫೋನ್ ಬ್ಯುಸಿ ಬತ್ತೈತಲ್ಲ.
ಹಾಂ, ಆಂಟಿ ಮಾತಾಡ್ತಿದ್ರಲ್ವಾ.
ಹ್ಞೂ.
ಸೊ ಬನ್ನಿ ಗಾಯ್ಸ್, ನಮ್ಮ ಅಕ್ಕನ ತೋರಿಸ್ತೀನಿ. ಅಕ್ಕ, ಶಿಲ್ಪಕ್ಕ, ಏ ನೋಡಿ ನೋಡಿ, ಏನೋ ಏನೋ ಏನೋ
ಆಯ್ತಾ?
ಏನು?
ಏನೋ ಅಲ್ಲಿ ಮುರಿದ ಹೆಂಗ್ ನಗ್ತಾವನೆ.
ಏಟೇಟು.
ಬಾ ಹೋಗೋಣ ಬಾ. ಅವ್ರು ನಮ್ಮಮ್ಮ, ನಮ್ಮಮ್ಮ ಅವರು.
ನಮ್ಮಮ್ಮ.
ಹ್ಞೂ, ಮಾತಾಡ್ತಾನ ಅಕ್ಕ.
ನಮ್ಮಮ್ಮ.
After long time, 4 years ಆದಮೇಲೆ.
ಏಟೇಟು ಏಟೇಟು.
ಏನು ಏನು ಅಕ್ಕ, ಪಾಪುನ್ ಬಿಡಿ. ಬುವ ಬಾ, ಆಯಿತು ಬಾ, ನಿಂಗೆ ಚಾಕಿ ಕೊಡ್ತೀನಿ ಬಾ, ಚಾಕಿ ಕೊಡ್ತೀನಿ ಬಾ, ಬಾ ಬರೋ.
ಹೋಗಿಸ್ಕೊ, ಓಡು ಓಡು, ಚಾಕ್ಲೇಟ್ ಇಸ್ಕೊ.
ಇಲ್ಲಿ ನೋಡಿ, ಈ ಮನೆ ಹುಲಿ ಮರಿ ಇಲ್ಲ ಐತೆ. ನಮ್ಮ ಹಾಸ್ಟೆಲಲ್ಲಿ ಒಂದಿತ್ತು ಹುಲಿ ಮರಿ.
ಎಲ್ಲ ಮಾಡಿ ಇವಳು ಯೂಟ್ಯೂಬ್ಗೆ ಫೇಸ್ಬುಕ್ಗೆ ಎಲ್ಕ ಬಿಡು.
ಅಕ್ಕ, ನಿಮ್ಮನ್ನು ತೋರ್ಸ್ಬೇಕಲ್ವಾ? ಎಲ್ಲ ಲಾಗಲ್ಲೂ ಹೇಳ್ಕೊಂಬಂದ್ಬಿಟ್ಟಿದ್ದೀನಿ. ನನ್ಗೆ ಖುಷಿ ಆಗ್ತೈತೆ, ನಾನು ಹೋಗ್ತಾ ಇದ್ದೀನಿ, ನಾನು ತೋರಿಸ್ತೀನಿ, ಎಲ್ಲ ಮಾಡ್ತೀನಿ ಅಂತ. ಇವಾಗ ತೋರಿಸಿಲ್ಲ ಅಂದ್ರೆ ಹೆಂಗೆ? ಹ್ಞೂ ಹ್ಞೂ ಬುವ
ಹಂಗ ಆಮೇಲೆ ಮಾಡುವಂತ ಇರು, ಎಲ್ಲಾರ ಮನೆಗೂ ಕರ್ಕೊಯ್ತೀನಿ ಆಗ.
ವಾ ಬುವ. ಹಾಂ, ಇವಾಗ ಹೊಂದ್ಕೊಂಡ ಅಣ್ಣ. ಬಾ ಬರೋ.
ತಗೋ ನಿನ್ಗೊಂದು ಹಾಲು ಕುಡ್ಕೊ ನೀನು.
ಏಯ್ ಸಿಂಹ. ಓ, ನನಗೆ ಅವಾಜ ಆಯಿತು. ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ಹೇಳು, ಹಾಯ್ ಹೇಳು. ಯಾರದು ಅಮ್ಮು? ಯಾರದು ಯಾರದು ಯಾರದು? ಲೋ ಸಿಂಹ,
ಬರಲೇ ಬರಲೇ ಲ ಬರಲಿಲ್ಲ.
ಆಯ್
ಈಗ ಎದ್ದವನೇ ಅಲ್ವೇ?
ಬರ. ಒಳ್ಳೆ ಸೈಕಲ್ ಓಡಿಸ್ದಂಗೆ ಓಡಿಸ್ತವನೆ ಕೈಯಲ್ಲಿ. ಏ ಬಾರೋ, ಹೊಡಿತಾವನೆ.
ಅವ್ರಿಗೇನು ಮಾಡಲ್ಲ.
ನಮ್ಮ ಶಿಲ್ಪಕ್ಕವ್ರ ಮಗ ನೋಡಿ ಗಾಯ್ಸ್, 4 ಇಯರ್ಸ್ ಬ್ಯಾಕ್ ಇರ್ಲಿಲ್ಲ, ಇವಾಗ ಚಂದ್ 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 ನಮ್ಮವ್ವ ನಮ್ಮವ್ವ ಅಂತ ಹಿಂದೆ ಹಿಂದೆನೆ ತಿರುಗ್ತಿದ್ದಾರೆ.
ತಗೋ ಬಾದಾಮಿ ಹಾಲು
ಅಕ್ಕ, ಟೀ ಇದ್ರೆ ಸಾಕಾಗ್ತಿತ್ತು. ಬಾದಾಮಿ ಅಲ್ಲ ಅಕ್ಕೋ, ಅಷ್ಟೊಂದು ಬೇಡ.
ಕುಡ್ಕೋ. ಅನ್ನ ತಿನ್ನಲ್ಲ
ಅನ್ನ ತಿಂತೀನಿ ಇವಾಗಲ್ಲ,
ಇಲ್ಲ ಐತೆ.
ಈಗ ಒಂದ್ ಸ್ವಲ್ಪ ತಿನ್ನು.
ಬೇಡ.
ಅದು ಫೋನ್ ನಿಂದ
ಹಾಂ
ನಾನು ತಿನ್ಲಿಲ್ಲ.
ಆ ಫೋನ್.
ಹ್ಞೂ, ಅದು ನಂದೇ.
ನಿನಗೂ ಬೇಕಾ?
ಏನ್ರಪ್ಪ ನಿಮ್ಮ ಹೆಸರೇನು?
ಮನಸ.
ಆ, ನಿನ್ನ ಹೆಸರು?
ಮನಸ. ರಾಹುಲ್ ಕುಮಾರ್.
ರಾಹುಲ್ ಕುಮಾರ್. ಬುವಾ ಬಾ.
ಕುಮಾರ ಕಂಠೀರವ, ನಾವು ರಾಹುಲ್ ಕುಮಾರ್ ಕಂಠೀರವ ಅಂತೆ.
ಎಲ್ಲೋಯ್ತದು? ಕೊಯ್ ಕೊಯ್ ಅಂತೈತೆ. ಓ, ಅಲ್ಲೇ ಐತದು. ಬಾ. ಹ್ಞೂ ಹ್ಞೂ ಈ ಏನು? ಏನಿದು ಏನಿದು ಏನಿದು
ಹಾಂ ಹಾಂ, ಏನಂತೆ?
ಏನಿದು?
ಅವ್ನು ನೆನ್ನೆ ಪೇಷಂಟ್ ಆಗಿದೆ, ಇವತ್ತು ಚೆನ್ನಾಗಿ ಅವನು.
ಏ ಇಲ್ಲ, ಈಗಲೂ ಕೆಮ್ಮು.
ನಾನು ಬಂದೆ.
ಬೆಳಿಗ್ಗೆ ವಾಮಿಟ್ ಮಾಡ್ದ ಕಣೋ, ಎಲ್ಲ ಅಪ್ಪ ಗೊತ್ತು.
ಅದೇನದು?
ಕೋಲ್ಡಲ್ಲಿ ಇರೋದೆಲ್ಲ ಕೊಡ್ತೀಯಲ್ಲ.
ಎದ್ದ ನೀರ.
ಹಾಂ, ನಾಯಿ ಅಲ್ಲ ಅದು,
ಕೋಲ್ಡಲ್ಲಿ ಇರೋದೆಲ್ಲ ಕೊಡ್ತೀಯ ಬಾ.
ರೋಡಲ್ಲಿ ಇರೋದು ಹಂಗಂದ್ರೆ
ಕೋಲ್ಡಲ್ಲಿ ಇರೋದ.
ಕೋಳಿ
ಕೋಲ್ಡಲ್ಲಿ ಇರ್ತೀನಿ ನಾನು. ಕೋಲ್ಡ್ ಏನು ಕೊಡುದೇ ಇಲ್ಲ ಅವನಿಗೆ.
ಕೋಳಿ.
ಬರ್ರಿಲೆ ಲವ್ ಬಾಯ್ಲೆ.
ಅಕ್ಕ ರಕ್ಷಿ ಮಾಡಿದ್ಲು.
ತಗೊಳ್ಳಿ.
ಹಲೋ
ಪಿಸಾಬಿಡ್ಲ.
ಹಲೋ.
ಹ್ಮ್.
ಹಲೋ ಹಲೋ,
ಅಲ್ಲಿ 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 ಅಲ್ಲಿ.
ಕೇಳಿಸ್ತಾ ಇದೆ? ಅವ ಹೆಣ್ಣು ಅಲ್ಲಿಂದ ಬರ್ತಾಳೆ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲ.
ಕುಡಿತೀಯಾ? ಕುಡಿದ್ಯಾ? ಅಪ್ಪ ಕಾದಿದೆ.
ಮಾತಾಡೋದು ಬೆಂಗಳೂರಿಂದ ಹುಡುಕೊಂಬಂದ್ರೆ ಫೋನ್ ಮಾಡೋದು ಬರಲಿ, ಸೋನ ಬರ್ಬೇಕು ಅಂತಂತೆ.
ಕುಡಿತೀಯಾ?
ಸೋನ ಬಂದು ಬರ್ತೀನಿ ಅಂತ.
ಏ, ಇವ್ನು ಕೊಡ್ತೀಯಾ? ಏ, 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 ಇದು Shilpa, Shilpa ಕೊಡ್ತೀಯಾ?
ವಾ
ಇವ್ನು ಕೊಡ್ತೀಯಾ ಇವನ್ಗೆ?
ಏನ?
Coffee, tea.
ಬೇಡ ಸಾಕು. ಏಕೆ ಬೇಕಂತೆ?
ಎಲ್ಲಿ ಹೆಂಗಿದ್ದಾವ?
ಬಾಯ್ಲ್ ಕೊಡ್ತೀನಿ.
ಅಮ್ಮ ಹೋಗು ಹೋಗು ಹೋಗು.
ಬಾದಾಮಿ ಹಾಲು ಕುಡಿಸ್ತೀನಿ ಬಾರೋ ಅಕ್ಕ, ನಾನು ಕುಡಿಸ್ತೀನಿ ರೀ.
ಕೆಮ್ಮು ಕಣವ, ಅವ್ನು ಬೇರೆ ಮಾಡ್ಕೊಡ್ತೀನಿ, ಅದನ್ನೇ ಕುಡ್ಸ್ಬೇಕು, ನೀನ್ ಕುಡ್ಕೋ.
ಹ್ಞೂ,
ಈಗ ಅವ್ನು ಮಾಡ್ತೀನಿ, ಕುಡ್ಸುವ ನೀನು.
ಇದಕ್ಕೆ ಏನಂತ ಹೆಸ್ರು ಅವರಕ್ಕ?
Shilpa, ಇದು ಇದು ಪೌಡ್ರ ಪೌಡ್ರ ಅಲ್ಲ ಪೌಡ್ರ.
ಏ ನಾಟಿ ಹಸಿನಾಲು
ಯಾಕಂದ್ರೆ ಸ್ಮೆಲ್ ಬರ್ತದ?
ಹೆಂಗ್ ಬರ್ತದೆ ನಿಂಗೆ?
ಹ್ಞೂ,
ಸ್ಮೆಲ್.
ಬಾ.
ಹಲೋ, ಏ ಅಷ್ಟೇ ಅಡುಗೆ ಮಾಡೋಣ ಬಿಡವ. ಕಾಣಿಸ್ತದೆ, ಫೋನ್ ಬರ್ತವೆ, ಆಮೇಲೆ ರಿಂಗ್ ಆಗೋದು ಯಾರು ಅಂತ ಅದೇ ಎತ್ತಕ್ಕಾಗಲ್ತು ಅವಾಗೇನೋ.
ಏನಿದು
ಈಗ ಚೆನ್ನಾಗೈತೆ. ಆ
ನೋಡಿ, ಹಸು ಎಷ್ಟು ಕ್ಯೂಟ್ ಆಗಿದೆ.
ಹೋಗಿ
ಹೋಗೋಣ ಇಲ್ಲಿ.
ಹೋಗಿ ಕರ್ಕೊ ಹೋಗ್ತೀನಿ.
ಹಾ ನೋಡಿದೆ. ಬುವ ಬಾ, ಹೋಗೋಣ ಬಾ ಬಾ
ನಾವ್ ಯಜಮಾನ ಫಸ್ಟು ಫ್ಲವರ್ ಡೆಕೋರೇಷನ್ಗೆ ಹೋಯ್ತಿದ್ರು.
ಬಾ, ಹೋಗೋಣ ಬಾ.
ಹೋಗವ ಅಲ್ಲಿ ಹಂಸಕ್ಕರ್ ಮನೆಯಿಂದಂತೆ ಕರ್ಕೋಗವ ಅಕ್ಕನ. ಅಕ್ಕ ಹಿಡ್ಕೊ ಕರ್ಕೋಯ್ತಿದ್ದಲ್ಲ.
ಹ್ಞೂ ಬಾ, ಇಲ್ಲಿ ಹೋಗೋಣ ಬಾ. ಅಲ್ಲಿ ಆಗ ನಿಂಗೆ ಕೂಗ್ತಾ.
ನನಗೆ ಹಳ್ಳಿ ಕಂಡ್ರೆ ತುಂಬಾ ಇಷ್ಟ. ಸೊ ಸಾತ್ನೂರು ಅಂತ ಹೇಳಿದ ತಕ್ಷಣ ಆ ಕಡೆ ಸೈಡೆಲ್ಲ ಹಳ್ಳಿಗಳೇ ಆಗಿರುತ್ತಲ್ವ. ಸೊ ಹಳ್ಳೀಲಿ ಹಸುಗಳಂದರೆ ತುಂಬ ಇಷ್ಟ, ಪ್ರಾಣಿಗಳಂದರೆ ತುಂಬ ಇಷ್ಟ. ಸೊ ಅಲ್ಲಿ ಹೋಗಿದ ತಕ್ಷಣ ಫಸ್ಟು ಹಸು ಹತ್ರ ಹೋದೆ. ಸೊ ತುಂಬಾ ಖುಷಿ ಆಯಿತು ಅದ್ರ ಜೊತೆ ಮಾತಾಡಿಕೊಂಡು. ಅದ್ರ ನೇಮ್ ಏನೇ ಇರಲಿ ಗೌರಿ ಅಂತಲೇ ಕೂಗೋದು.
Cute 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 cute. ಬಾ ಹೋಗೋಣ ಬಾ, ಅಲ್ಲಿ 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 ಹೋಗೋಣ ಬಾ. ಬಾ, ಏ ಬಿದ್ದೋಗ್ಬಿಡ್ತೀನಿ ಬಾ ಹೋಗೋಣ.
ಛನ್ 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 ಗೆಜ್ಜೆ ಹಾಕೊಂಡು ಇಲ್ಲಿ ಇಲ್ಲಿ ಗೌರಿ ಗೌರಿ ಬಾರಲ್ಲೋ ಎಲ್ಲವನಿ ಅಂದಿದ ತಕ್ಷಣ ಓಡೋಗ್ತಾವನೆ. ಬುವಾ ಗೌರಿ ಕ್ಯೂಟ್ ಆಗೈತಿ, ಬೆಳ್ಳಿಗೆ ಒದಗಿದ್ಬಿಟ್ಟದು. ಈಗ ಗೌರಿ ಗೌರಿ ಇದು ಒಂದೇ ಹಸ ಇರೋದು, ಅಲ್ಲೊಂದು ಪಕ್ಕದ ಮನೇಲಿ ಐತೆ. ಆ್ಯಂಡ್ ಇಲ್ಲಿ ನೋಡಿ ಮೇಕೆ. ಬುವಾ ಹೊಸಬ್ರು ಬಂದರೆ ಹಿಂಗೆ ಆಗೋದು, 1-2 ಡೇಸ್ ಇದ್ದರೆ ಗೊತ್ತಾಗುತ್ತೆ. ಏನವ ಏನವ ಅಲ್ಲೊಂದೈತೆ. ತಾತ ನೋಡ್ತಾ ಅವ್ರೆ, ಯಾರಿದು ಹುಡುಗಿ ಹೊಸ್ದಾಗಿ ಬಂದಿದ್ದಾರೆ. ಮತ್ತು ಇಲ್ಲಿ ನೋಡಿ ಕೋಳಿಗಳು. ನಮ್ಮ ಅಕ್ಕ ಒಂದು ಹಿಡ್ಕೊಂಡು ಹೋಗ್ಲಾ? ಅಲ್ಲಿ ನೋಡಿ, ಯವ್ವಾ ಓಡಿದ್ಬಿಟ್ಲು. ಏಯ್ ಏಯ್ ಕೋಲಿಸ್ಕೋ, ಹೊಡಿತಾ ಅವನೇ ಎಲ್ರಿಗೂ ಕೋಲ್ ಹಿಡ್ಕೊಂಡು. ಯಪ್ಪ ನಮ್ಮ ಅಕ್ಕ ಒಂದು ಕೋಳಿ ಇಟ್ಕೊಡ್ಲಾ, ಎತ್ಕೊಂಡು ಹೋಗ್ತೀಯಾ ಅಂತವ್ರೆ. ಅಯ್ಯೋ ಬಸ್ಸಲ್ಲಿ ಕ್ವಾ ಕ್ವಾ ಅಂತವ, ಮೆಟ್ರೋದಲ್ಲಿ ಅಲ್ಲೊಂದು ಮಾಡಲ್ಲ ಅಂತಂದ್ಬಿಟ್ಟು ಇರಲಿ ಬಿಡಿ, ಹಿಂಗೆಲ್ಲ ಮಾಡಬಾರ್ದಲ್ವ. ಏ ಎಲ್ರಿಗೂ ಹೊಡ್ಕೊಂಬರ್ತಾವನೆ ಗಾಯ್ಸ್ ಅವನು. ಹಾಂ, ಹಳ್ಳೀಲಿದ್ದೀನಿ, ತುಂಬ ಚೆನ್ನಾಗಿದೆ, ಖುಷಿ ಆಗ್ತಿದೆ.
ಹೋಗ ಹೋಗ ಸರಿ ಸರಿ ಅದೇನು ರೆಸ್ಟ್ ಮಾಡ್ತೀನಿ ಅಂದ್ರೆ ಮಾತ್ರ ಒಂದ್ ಬಾರಿ ಆಮೇಲೆ ಬರ್ರೆ.
ಓಡೋಗ್ತಾವಲ್ಲಪ್ಪ. ಅಯ್ಯಯ್ಯಯ್ಯೋ ಆಯ್ತು, ನಾನು
ಬಾ ಮಗ, you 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 ಇದೇನ್ ಹಿಂಗಾಡವು?
ಏ ನಿಮ್ಮನ್ನ ಎತ್ಕೊಂಡು ಹೋಗಲ್ಲ ಕಣ್ರು.
ಸಾಕು ಬಾ, ಸಾಕು ಬಾ, ಸಾಕು ಬಾ, ಸಾಕು ಬಾ. ಅವ್ರ ಮಮ್ಮಿ ಬಂದ್ರೆ ಬರುವೆ.
ಅವ್ರ ಮಮ್ಮಿ ಇದ್ದಾರಾ?
ಬರ್ತಾರೆ ಬರ್ತಾರೆ, ನೀನು ಬಾ.
ಡ್ಯಾಡಿ?
ಡ್ಯಾಡಿ ಕೊಟ್ಬಿಟ್ರು.
ಅಯ್ಯೋ ಪಾಪಚ್ಚೆ. ಎಲ್ಲೋ
ಓ.
ಏನ್ರೋ ಹಂಗಾಡ್ತಿರಲ್ಲ, ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಅಂತ. ನಡೀರಿ ಹೋಗೋಣ ಒಳಕ್ಕೆ.
ಚೆನ್ನಾಗೈತೆ.
ಈಗ ಯಾರು ಫೋನ್ ಮಾಡ್ಬೇಕು? ಪುಟ್ಲಿಂಗನಿಗೆ. ಅವ್ರು ಓಪನ್.
ನಿಮ್ಮ ಕೂಗ್ಲಾ?
ಏ ಪುಟ್ಲಿಂಗನಿಗಂತೆ ಮಾಡ, ಅದೇನ್ ಕೇಳು.
ಇಲ್ಲ, ಹೋಗಿ ಕೊಟ್ಟು ಬರ್ತೀನಿ ಹೊಂಟು.
ಗ್ಯಾಸ್ ಇದ್ದತೋ ತುಂಬಿಸಿದ್ರು.
ತೀರಾಗಿದಂತೆ.
ಹಾ.
ಅವ್ರ ಅಪ್ಪಂಗೆ ಹೇಳ್ಬೇಕಂತ ಅವನು.
ನೋಡ, ನಾವು ನಿಂತಿರ್ತಿರ್ತಿರ್ಲಿಲ್ಲ. ಅಲ್ಲಿ ಒಳಕ್ ಹೋಗ್ಬೇಡ, ಗುದ್ದು ಬಿಡ್ತವೆ, ಈಚೆ ಮಾಡು ಅಷ್ಟೇ.
ನಾವಂದೇ ಅವನು.
ಗುದ್ದು ಬಿಡ್ತವೆ, ಒಳಕ್ ಹೋಗ್ಬೇಡ.
ಹಾಂ, ಹಾಯ್ ಹಾಯ್ ಅಣ್ಣಂದಿರೇ, ಹಾಯ್ ಅಕ್ಕಂದಿರೇ, ಹಾಯ್ ಬಂಧು ಬಳಗ.
ನಂಬರು ನನ್ನ ಫೋನ್ ಇಲ್ಲಿ ಅದೇ ಅದಕ್ಕೆ. ಆಟ ಎಲ್ಲ.
ಎಲ್ಲವನೇ ಅವನು?
ಕರಿಷ್ಮಾ ಯಾಕೋ ಇಬ್ಬರ ತಲೆನೋವು, ಆ ಥರ ಕೊಂಡ್ಕೊಳ್ಳೋಣ ಅಂತ.
ಇಲ್ಲ, ಒಂಚೂರು ಚೂಡಿದಾರಾದ್ರೂ ಹಾಕೊಳ್ಳಿ.
ಸುಳ್ಳು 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 ಸುಳ್ಳು. ಚೂಡಿದಾರ್ ಇಲ್ಲ ಕಣೋ, ಆಗಲ್ಲ ನನಗೆ.
ಆಂಟಿ ದಿವಾನ್ ಕಟ್ಸಲ್ಲ ಐತಲ್ಲ ಅಲ್ಲಿ ಕೆಳಗಡೆ.
ಇಲ್ಲ ನೋಡು, ನಾನು ಅವಾಗ ಸಣ್ಣಕ್ಕಿದ್ನ, ಪ್ರೆಗ್ನೆಂಟ್ ಆದ್ಮೇಲೆ ಚೆನ್ನಾಗಿ ಹಣ್ಣೆಲ್ಲ ತಿಂದು ಫ್ರೂಟ್ ಎಲ್ಲ ದಪ್ಪ ಆದ್ನ.
ಹಾ ಹಾ
ಪಾಪು ಆದ್ಮೇಲೆ ಬಾಣ್ತನದಲ್ಲಿ ದಪ್ಪ ಆಗಿದೆನಾ, ಕೈ ನುಗ್ಗಲ್ಲ, ಕಾಲ್ ನುಗ್ಗಲ್ಲ ಈಗ.
ಹಾ ಹಾ, ಹೌದಾ?
ಡ್ರೆಸ್ಸೇ ಇಲ್ಲ.
ನಂದೈತೆ, ಅದೆಲ್ಲ ನುಗ್ಗುತ್ತೆ, ಅದನ್ನ ಹಾಕೋತೀರಾ
ಇಲ್ಲಿ ನೋಡಿ, ಇವೆಲ್ಲ ಡ್ರೆಸ್ಗಳೇ ನೋಡಿ ಇಲ್ಲಿ.
ಅಕ್ಕ? ಅದು ಒಂಥರ ಸ್ಮೂತ್ ಆಗೈತೆ ಕಣಕ್ಕ.
ಇಲ್ಲಿ ನೋಡಿ, ಇದೆಲ್ಲ ಡ್ರೆಸ್
ಇದಾಗಲ್ವಾ? ಇದೊಂದ್ಸಲ ಹಾಕ್ ನೋಡಿ.
ಆಗುತ್ತೆ, ಆದ್ರೆ ಹೊಸಿ
ಹಾ, ಆಂಟಿ ಅಕ್ಕ ಇಲ್ಲ ಅವೇ ಕಣಕ್ಕ, ಇಲ್ಲಿ ತೆಗ್ದವ್ನಿ. ಎತ್ಕೊಂಬ ಎತ್ಕೊಂಬ.
ನನಗೆ ಇದ್ ಮಾಡ್ತೀರ.
ಏನು?
ಚಪ್ಪಲ ರಿಪೇರಿ ಆಗ್ಬೇಕು. ಇಲ್ಲಿ ನೋಡಿ, ಇಲ್ಲೆಲ್ಲ ಐತೆ ನೋಡಿ. ಇಲ್ಲಿ ಹಾಸ್ಟೆಲ್ ಅಲ್ಲಿ ಹಾಕೋತಿದ್ನಲ್ಲ ಎಲ್ಲೋ ಕಲರ್.
ಹಾ, ಇಂಥವೇ
ಬೇಕಾದ್ರೆ ನೀನ್ ಹಾಕೋ.
ಹಾಕೋತೀನಿ.
ಎಷ್ಟು ಜನ ಕೇಳಿದ್ರು ಗೊತ್ತಿಲ್ಲ. ಈಗೂ ರಕ್ಷಿತ ಬಂದಾಗ ಅಕ್ಕ ಕೊಡಕ ಅಂತ, ನೀನ್ ನೆನ್ಪಾಕರು ಕೊಡಕ ಇದ, ನೀನ್ ಮಡಿಕತ್ತೀವಿ, ನಾನು ಇರುವವರೆಗೂ ಮಡಿಕತ್ತೀನಿ ಕೊಡೆ ಅಂತ. ನಾನು ಇದು ಕೊಡ್ಲಿಲ್ಲ ಅವಳು.
ಹ್ಞೂ, ಇಲ್ಲಿ ದಾರ ಕಟ್ಬಿಡೋದು ಸೊಂಟಕ್ಕೆ, ಸ್ನಾನ ಮಾಡ್ಕೊಂಡು ಸೆಂಟ್ ಹಾಕೋಬಿಡೋದು. ನನ್ಗೆ ಗೊತ್ತೈತಿ.
ಅದೇ ಅದೇ ಇದು ಸೆಂಟು
ಸ್ನಾನ ಮಾಡ್ಕೊಂಡು ಸೆಂಟ್ ಹಾಕ್ಬಿಡೋದು, ಘಮ್ ಅನ್ಸ್ಕೊಂಡ್, ಏ ಗಮ್ಮಂದೈತ ಗಮ್ಮಂತದ ಅಂತ ಅನ್ಕೊಂಡು ಒಂದ್ ರೌಂಡು.
ನೋಡಿ ಇಲ್ಲಿ. ಇವೆಲ್ಲ ಅವೇ ಡ್ರೆಸ್ಗಳು. ಆದ್ರೆ
ಅಕ್ಕ, ಅದೆಲ್ಲ ಯಾಕಕ್ಕ ವಿಡಿಯೋ ಮಾಡ್ತಿದ್ಯಾ? ಬಟ್ಟೆ ತೆಗಿದ್ಯಲ್ಲ ನೀನು.
ಏ ಆಯ್ತು ತಗೊಳ್ಳೋ, ನಿಂದು ತೆಗಿತೀನಿ ಬಾರೋ. ಆಚೆನೆ ಹೋಗ್ಬಿಡ್ತಾನೆ ಪಾಪ ಇದ.
ಇಲ್ಲೋಡು ಕರಿಸ್ಮಾ, ಹೆಂಗವೆ ಡ್ರೆಸ್ಗಳು. ಇಲ್ಲ ಅಂತ ಹೇಳ್ತಾ ಇಲ್ಲ. ಇಲ್ಲೋಡು, ಇಲ್ಲ ನೋಡು, ಇದು ನನಗ ಒಂದು ದಿನನೂ ಹಾಕೊಳ್ಳಿಲ್ಲ.
ಇದು ಚೆನ್ನಾಗೈತೆ, ಇದು ಹಾಕೊಳ್ಳಿ.
ಆಗಲ್ಲ ಕಣೋ.
ಇದು ಹೊಲಿಗೆ ಬಿಚ್ಚಕ್ಕಾಗಲ್ವಾ?
ಹ್ಞೂ,
ಒಂಚೂರು ಗ್ಯಾಪ್ ಬಿಟ್ಟಿಲ್ಲ,
ನೋಡಿಲ್ಲಿ ಹೆಂಗಿರತ್ತೆ.
ಚೆನ್ನಾಗೈತೆ.
ಹಾಕೋತೀಯ ನೀನು ಬೆಳಿಗ್ಗೆಗೆ?
ಹಾಂ, ಹಾಕೋತೀನಿ ಇವಾಗ. ಇದು ನಿಮ್ಗೆ ಬರಲ್ವಾ?
ಹಾಕೋ.
ಒಂಚೂರು ಬರಲ್ವಾ? ಚೆನ್ನಾಗೈತೆ ಇದು ಆ್ಯಕ್ಚುಲಿ.
ಬರಲ್ಲ ಚಿನ್ನು, ಹೇಳದ ಅರ್ಥನೇ ಆಯ್ತಿಲ್ಲ.
ಓ, ಇಲ್ಲಿ ಟೈಟ್ ಐತದಾ?
ಹ್ಞೂ, ಅದೇ ಹೇಳ್ತಾ ಇರೋದು.
ಇಲ್ಲಿ ನೋಡು,
ಒಂಚೂರು ಹೊಲಿಗೆ ಬಿಟ್ಟಿಲ್ಲ ಅವರು.
ಬಟ್ಟೆ ಬಿಟ್ಟವ್ರೆ.
ಹ್ಞೂ ಹಾಂ
ನಾವು ನೋಡಿ ಇನ್ನೊಂದು ಅಲ್ಲಿಗೆ ಐತೆ, ಫುಲ್
ಅಕ್ಕ
ಹಾಂ ಹಾಂ
ಎಲ್ಲ ಬಿಚ್ಬಿಟ್ಟಿದೀನಿ, ಇದೊಂದೇ ಇರೋದು.
ತಗೊಳ್ಳೆ.
ಹಾಂ
ಇದು ಬಿಚ್ಬಿಟ್ರೆ ಇಲ್ಲಿವರೆಗೂ ಹಾಕಿಸ್ಕೋಬೇಕು.
ಹಾಂ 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 ಹಾಂ
ಇಲ್ಲಿ ನೋಡು, ಈ ಡ್ರೆಸ್ ನೋಡು, ಡ್ರೆಸ್ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡು,
ಹಾಂ, ಇದೈತಿಲ್ಲ, ಇದಾಗತ್ತೆ ಇದಾಗತ್ತೆ, ನನ್ನ ಕಣ್ಣಳತೆಯಿಂದ ಆಗುತ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಆಯ್ತು.
ಇದು ಸೈಡ್ ಮಾಡಿರ್ತೀನಿ. ಓಕೆನಾ?
ನಿನ್ಗಿಂತಲೂ ಚೆನ್ನಾಗ್
ಏಯ್, ಯಾವ ಆ್ಯಂಗಲಿಂದ ಆಂಟಿ ಥರ ಕಾಣ್ತವ್ರು ಅವರು? ನನಗೆ ಒಂಥರ ಆಗ್ತಿದೆ ಆಂಟಿ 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 ಅಂತ.
ಇಲ್ಲಿ ನೋಡು,
ಓ, ಇದು ಚೆನ್ನಾಗೈತೆ.
ಡ್ರೆಸ್ ಇಲ್ಲ ಅಂತ ಹೇಳ್ತಲ್ಲ, ಡ್ರೆಸ್ಗೆ ನಾನು ಆಗಲೆ.
ಹಾಂ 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 ಹಾಂ.
ಆಮೇಲೆ ಇಲ್ಲಿ ನೋಡು, ಅಲ್ಲೂ ಒಂದಂತಲ್ಲ, ಇಲ್ಲಿ
<laughs>
ನೋಡು, ರಕ್ಷಿತರೆಲ್ಲ ಬಂದ್ರೆ ಹಾಕ ಕೊಡು.
ನನಗೆ ಅಕ್ಕ, ನನಗೆ ಸೋನಾ ಅವರಿಬ್ರು ಎಲ್ಲ ಕಿತ್ತಾಡ್ಕೊಬಿಡ್ತಾರೆ. ಇದು ಚೆನ್ನಾಗೈತೆ. ಇದಾದ್ರೂ ಹಾಕೊಳ್ಳಿ, ಇದಾದ್ರೂ ಹಾಕೊಳ್ಳಿ, ಇದು ಬರುತ್ತೆ. ಟ್ರೈ ಮಾಡೋಣ ಎಲ್ಲ ಒಂದೊಂದು ಹಾಕೊಂಡು.
ಇದ್ ನೋಡು, ಇದ್ ನೋಡು, ನೋಡು,
ಹಾಂ, ಇದನ್ನು ಒಂದ್ಸಲ ಟ್ರೈ ಮಾಡೋಣ.
ಹಾ, ಇದು ಚೆನ್ನಾಗೈತೆ
ಹಾಂ, ಓಕೆನಾ?
ಹೇಳೋದು ಅರ್ಥ ಆಯ್ತು ಅಂತ.
ಹಾಂ, ಅರ್ಥ ಆಯ್ತದೆ.
ನೋಡ ಆಂಟಿ.
ಒಂದ್ಸಲ ಚೆಕ್ ಮಾಡೋಣ, ನೋಡೋಣ.
ನಾನು ಇದನ್ನೇ ಅಂದದ್ದು ಅಕ್ಕ, ನಾನು ಇದನ್ನೇ ಅಂದದ್ದು ಚೆನ್ನಾಗೈತೆ ಅಂತ.
ನೋಡು, ಇದು ಅದೇ,
ಎಲ್ಲವೇ ಅಂಟಿನ ಹತ್ರ
ಇದು
ಇದು ಚೆನ್ನಾಗೈತೆ.
ಅದನ್ನೇ.
ಹಾಂ, ಇದು ಆಯ್ತದಕ್ಕ.
ಇದಾಯ್ತದೆ.
ಹಾಂ, ಮತ್ತೆ ಇದು ಹಾಕೊಳ್ಳಿ ಮತ್ತೆ, ಪರವಾಗಿಲ್ಲ ಅಕ್ಕ.
ಏ ಲೂಸು,
ಆಂಟಿ ಆಂಟಿ ಆಂಟಿ, ಯಾಕೆ ಸುಳ್ಳು ಹೇಳಿರಿ ನೀವು?
ಏ ಲೂಸು ಕಣವ, ಇಲ್ಲಿ ದೇವರಾಣ ಹೊಲಿಗೆ ಅದಾಗೋದೇ ಇಲ್ಲ.
ಇದನ್ನೇ ಹಾಕೊಳ್ಳಿ ಅಪ್ಪ, ಚೆನ್ನಾಗೈತೆ.
ನೋಡು,
ಆಂಟಿ, ನೀವು ಸುಳ್ಳು ಹೇಳ್ಬೇಡ್ರಿ ನೋಡು.
ಆಕಂಟಿ ಇದನ್ನೇ.
ಡ್ರೆಸ್ ಇಲ್ಲ ಅಂತ ಹೇಳ್ತಾ ಇಲ್ಲ ಕಣೆ.
ಆಂಟಿ ಕಪಾಲ್ ಕೊಡ್ರೆ ಹಂಗೆ ದೀಕ್ಷಂಗ್ ರಿಪೇರಿ ಆಗ್ಬಿಡ್ಬೇಕು.
ಇದು ಚೆನ್ನಾಗದೆ ಕಣ ಆಂಟಿ, ಇದು ನಾನು ನೋಡಿ, ಇದು ಇಷ್ಟ ಆಯ್ತು ಅಲ್ವಾಕ್ಕ?
ಇದು ಚೆನ್ನಾಗೈತೆ.
ಇದು ಚೆನ್ನಾಗದೆ.
ಯಾವುದು
ಇದು
ಯಾವ
ಏನೋ ಹಾಂ, ಇದು ನೀನು ಹಾಕೋತೀಯಾ?
ಇವೆರಡು ಚೆನ್ನಾಗವೆ.
ಅಪ್ಪಿ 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 ಇವಾಗ ವಿಡಿಯೋ ಮಾಡ್ತಾರೆ.
ನಿಂದು ಮಾಡ್ತೀನಿ, ಬೇಡವಾ?
ಬೇಡ ಆಂಟಿ, ಅಕ್ಕ ನನ್ನೊಂದು ಬಿಡ.
ಅಯ್ಯೋ, ಇಷ್ಟೊತ್ತು ಮುಂದೆನೆ ನಿಂತ್ಕೊಂಡು.
ಸುಮ್ಮನೆ ಅವನು ಡೈಲಾಗ್ ಹೊಡಿ.
ಎಷ್ಟೊಂದು ವಿಡಿಯೋ ಆಗದೆ ಗೊತ್ತೇ ರಾಹುಲ್ ನೀನದು.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ ನೀನು? ಬಿಡು, ನಿನ್ಗೊಂದು ಹುಡುಗಿ ಹುಡ್ಕ ಕೇಳ್ತೀನಿ.
ಮತ್ತೆ ಯಾರು
ಆಹಾ, ಬೇಡ. ಈ ವಯಸ್ಸಿಗೆ
ನಾಚಿಕೆ.
ನಾನೇನು ಅವನು ಅವ್ರಿಗೆಲ್ಲ ತೋರ್ಸಿದ್ರೆ ಇದು ಮಾತ್ರ ಮುಡ್ಸ್ಬೇಕು ಕಣೆ, ತೀಕ್ಸ ಗ್ಯಾಪ್ನೆಸ್
ಓ ಮರ್ಚು ಬಿದ್ದಂಗಿದ
ನೋಡ ಆಂಟಿ, ಚೆನ್ನಾಗಿಲ್ವಾ ಅಕ್ಕ ಇದು?
ಚೆನ್ನಾಗೈತೆ, ಚೆನ್ನಾಗೈತೆ
ಮ್ಯಾಚ್ ಅದೇ ಮತ್ತೆ ಇದು
ರಾಮರಾಜ್ ಪಂಚೆ.
ಅಕ್ಕ. ಇದು ಹಾಕೋತೀರಾ? ಹಾಂ,
ಆಯ್ತದೆ. ಇದಂತೂ ಆಗೋದಿಲ್ಲ ಅಂತ ಕೂಡ ನಾನು
ನಾನು ಎಲ್ಲ ಟ್ರೈ ಮಾಡಿಸ್ತೀನಿ.
ಇವು ಆಂಟಿ ಹೇಗಿತ್ತು ಗೊತ್ತಾಗ್ತದೆ.
ನಂಬುದಿಲ್ಲ, ನಾನಂತೂ ನಂಬುದೇ ಇಲ್ಲ.
ವೇಲಿಲ್ಲ ಅದಕ್ಕೆ ಎಲ್ಲ
ಇಲ್ಲ, ವೇಲಿಲ್ದೇ ಇದ್ರೂ ಪರವಾಗಿಲ್ಲ.
ಬೇರೆದ್ ಹಾಕೊಳ್ಳಿ, ಏನಿಲ್ಲ, ಪರವಾಗಿಲ್ಲ.
ಇಲ್ಲಿ ನೋಡು, ಇದ್ರ ವೇಲಿ ಹಂಗೆ ಅದು
ಮತ್ತೆ ಇದನ್ನ ಹಾಕೊಳ್ಳಿ,
ಹಾಂ, ಇದನ್ನ ಹಾಕೊಳ್ಳಿ. ಎಲ್ಲ ಸೈಡಲ್ಲಿ ಮಡ್ಗೋವ. ಒಂದ್ಸಲ ಒಂದು ರೌಂಡ್ ಎಲ್ಲ ಹಾಕ್ಸಿ ನೋಡುವ.
ಆಗಲ್ಲ ಕಣಪ್ಪ ಅವೆಲ್ಲ.
ಹಾಕ್ಸಿ ನೋಡಿದ್ರೆ
ಹಾಕ್ ನೋಡ್ಬಿಡ ಆಂಟಿ. ಆಯ್ತು,
ನಾನು ಹಾಕ್ ನೋಡುದು ಆಗದೆ ಹೋದ್ರೆ ಏಟು ತಿಂತೀರಿ, ಯಾಕೆಂದ್ರೆ ಆಗಲ್ಲ.
ಆಯ್ತು ಆಯ್ತು.
ಆಯ್ತು, ನಾನು 100 ಗುಣ ಹೊಡಿತೀನಿ.
ನೀನೇ ಓಡಿಸ್ಕೋಬೇಕು.
ನಾನು ಹೊಡೆದ್ಬಿಡ್ತೀನಿ ದೀಕ್ಷ, ಯಾಕೆ ಗೊತ್ತಾ?
ಆಂಟಿ 100 ಗುಣ ಹೊಡಿತೀನಿ.
ಆಗಲ್ಲ ಕಣೆ. ಹಾಗೆ ನಾನು ಯಾವ ತರ ಒಂದಿಂದ ಹಾಕೊಂಡಿದ್ದೀನವ,
ಯಾಕೆ ಇಲ್ಲ?
ಆಂಟಿ ಹಾಕಲ್ಲ ಇಲ್ಲ
ಯಾಕೆ ಹೇಳು? ಆಗಲ್ಲ
ಇದನ್ನೇ ಹಾಕಂಟಿ, ಇದು ಚೆನ್ನಾಗತ್ತೆ.
ಸಣ್ಣ
ಮತ್ತೆ ಯಾವಾಗಲ ಅಂತ ನೋಡಿ, ಇದು ಚೆನ್ನಾಗಿಲ್ವೇ? ಇದೇ ಅದಲ್ಲ,
ವಾ ಸೂಪರ್.
ಇದು ಚೆನ್ನಾಗಿಲ್ವೇ?
ನಿನಗೆ ಕನ್ನಡ ಅರ್ಥ ಆಯ್ತದೆ.
ಅರ್ಥ ಆಯ್ತು.
ಮಾಂಟ್ಯಾಕ್ ತೆಗೆದಿಕ್ಕಿದ್ರಿ ಇದನ್ನ
ಬಿಂಗಾಗುವುದೇ.
ಮದ್ವೆಲಿ ಇಷ್ಟೇ ದಪ್ಪ ಇದ್ದು ಕಣೆ ನಾನು. ಇವೆಲ್ಲ ಕೊಟ್ಬಿಡ್ಬೇಕು.
ಇದ್ ನೀನ್ ಹಾಕೋತೀಯಾ?
ಕೊಡು ನಮ್ಗ.
ಇಲ್ಲಿ ನೋಡು, ಇದ್ರ ನಮ್ ರಕ್ಷಿತನು ಸೋನನು ಓಸಿ ಓಸಿ ಜಗಳ ಮಾಡ್ತಾರೆ ಇದಕ್ಕೋಸ್ಕರ.
ಇದಂತ ಆಗದೆ ಇಲ್ಲ ಬಿಡು, ನಾನು ನಿಜವಾಗ್ಲೇ ಬಿಡ್ತೀನಿ ನಿಂಗೆ.
ಇದಾಗಲ್ಲ, ಇದಾಗಲ್ಲ.
ಇದಂತ ಆಗದೆ ಇಲ್ಲ.
ಹೊರಗೆ ವಿಷಯ ಇದು ನನ್ನ ಹಾಸ್ಟೆಲ್ದು ಅಂತ ನೆನಪಾಗಿ ಇಟ್ಕೊಂಡಿದ್ದೆ. ಅವರು ನೀನು ಸಾಯಿ ಗಂಟನು ಕೊಡಕ ಅಂದ್ರು, ಕೊಡ್ಲಿಲ್ಲ. ಈ ದಾರನಾರು ಕೊಡು ಅಂದ್ರು. ದಾರ
ದಾರ, ಅದ ದಾರಕ್ಕೋಸ್ಕರನೇ ಎಷ್ಟು ಫೇಮಸ್ ಇತ್ತು ಗೊತ್ತಾ ಬಟ್ಟೆ. ಅಯ್ಯೋ, ಉಡಿಸ್ಕೊಡ್ತು ಕೊಟ್ಟು.
ಚೆನ್ನಾಗದೆ
ನೋಡೆ, ನಾನು ಅಕ್ಕೆ ನನ್ನ ಮಗನ್ ಸೇರ್ಸಿದ್ದಿಲ್ಲ ನೋಡಿ ಇಲ್ಲಿ ಎಲ್ಲ ಎಳ್ದಾಕಿ ಯಾವ ನಾವು.
ಅಕ್ಕ. ಏನು ಗೊತ್ತೇ, Shilpa ಆಂಟಿಗ್ ಚೆನ್ನಾಗಿರೋವಾಗಲ್ಲ, ಚೆನ್ನಾಗಿಲ್ದೋದ್ರೆ
ಅದು ಯಾವ ಆ್ಯಂಗಲಿಂದ ಆಂಟಿ ತರ ಕಾಣ್ತವ್ರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ನನ್ಗೆ ಆಂಟಿ
ಚೆನ್ನಾಗಿರೋವೆಲ್ಲ ನೀವ್ ಎತ್ ಮಡಗ್ತಾವ್ರೆ.
ಅವ್ರ ಬರ್ತಡೇ ಆಗಿರೋದ್ರಿಂದ ನಾನು ಅವ್ರಿಗೆ ಕೆಲವೊಂದು ಗಿಫ್ಟ್ಗಳನ್ನ ತೊಗೊಂಬಂದಿದ್ದೆ. ಹಾಗೂ ತುಂಬ ಅಂದರೆ ತುಂಬ ದಿನ ಆದಮೇಲೆ ಅವ್ರನ್ನ ನೋಡ್ತಾ ಇದ್ದೀನಲ್ವ, ಅವ್ರ ಮ್ಯಾರೇಜ್ಗೂ ಕೂಡ ಹೋಗಿರಲಿಲ್ಲ. ಸೊ ಹಾಗಾಗಿ ಏನೇನೋ ತೊಗೊಂಬಂದಿದ್ದೆ, ಅದನ್ನು ಕೊಡಬೇಕಲ್ವ. ಸೊ ಹಾಗಾಗಿ ಅವ್ರಿಗೆ ರೆಡಿ ಮಾಡ್ಸೋಣ ಅಂತಂದ್ಬಿಟ್ಟು ಬಟ್ಟೆಗಳು ಹಾಕೊಂಬನ್ನಿ ಅಂತ ಹೇಳಿದ್ದೆ. ಸೊ ಒಂದು ಬಟ್ಟೆ ಹುಡ್ಕಕ್ಕೆ ಹೋಗಿ ಎಲ್ಲ ತೆಗೆದುಬಿಟ್ಟಿದ್ರು. ಸೊ ಅದು ಹಾಕೊಳ್ಳ, ಇದು ಹಾಕೊಳ್ಳ, ಅದು ಯಾಕೆ ಇದು ಯಾಕೆ, ಇವಾಗ ಯಾಕೆ ಹಾಕೊಳ್ಳಿ, ನಾಳೆ ಹಾಕ್ತೀನಿ, ಹಾಗೆ ಹಿಂಗೆ ಸುಮ್ಮನೆ ಆಟಾಡಿಸ್ತಾ ಇರ್ತಾರೆ ಅಕ್ಕ. ಸೊ ಹಾಗಾಗಿ ಬಟ್ಟೆಗಳು ಹುಡುಕ್ತಾ ಇದ್ರು. ಅಲ್ಲಿ ಪಾಪು ಅಂತೂ ಹೆವಿ ಕ್ವಾಟ್ಲೆ ಕೊಡ್ತಿತ್ತು, ಅದಂತೂ ತುಂಬ ಕ್ಯೂಟಾಗಿತ್ತು. ಅದು ಹೇಳಿದೆಲ್ಲ ಕೇಳತ್ತೆ, ಬಟ್ ಆಟ ಆಡಲಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿದ್ದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಏನು ಗಿಫ್ಟ್ ಕೊಡ್ತೀನಿ ಅನ್ನೋದು ಈ ವ್ಲಾಗಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲೂ ಕಂಟಿನ್ಯೂಟಿ ವ್ಲಾಗ್ ಇರುತ್ತೆ ಇದು. ನಾನು ಆ ಊರಲ್ಲಿ ಇರೋವರೆಗೂ ಇರುತ್ತೆ.
ಚೆನ್ನಾಗೈತೆ ಈಗ, ಚೆನ್ನಾಗೈತೆ, ಚೆನ್ನಾಗೈತೆ,
ನಿಜವಾಗ್ಲೂ ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಗೈತೆ.
ಚೆನ್ನಾಗೈತೆ ಆಂಟಿ, ಚೆನ್ನಾಗೈತೆ, ಚೆನ್ನಾಗೈತೆ,
ಇಲ್ಲ ಕಳ್ದಾಕಣೆ,
ಹಾ,
ಚೆನ್ನಾಗೈತೆ.
ಬೇರೆ ಹಾಕೊಳ್ಳ
ಬೇಡ, ಚೆನ್ನಾಗೈತೆ
ಇಲ್ಲ ಆಂಟಿ, ಚೆನ್ನಾಗೈತೆ.
ನಿಜ
ನಿಜ.
ನಿಜವಾಗ್ಲೂ.
ಹೊಡೆದಾಕ್ಬಿಡ್ತೀನಿ.
ನಿಜ.
ಆ ಅಕ್ಕನ್ಗೂ ಚೆನ್ನಾಗೈತೆ.
ಈಗ ಕನ್ನಡ ನೋಡ್ಲಾ?
ಹಾ ನೋಡಿ,
ನಿನ್ಗೆ ಇಷ್ಟ ಅಲ್ಲದ್ರೆ ನಾವೇನು ಮಾಡಕ್ಕಾಗಲ್ಲ. ಒಟ್ನಲ್ಲಿ ಚೆನ್ನಾಗದ ಅಷ್ಟೇ.
ಬೇರೆದೆಲ್ಲ ಗಂಡಂದಿ ನೋಡ್ತಾರೆ.
ಅಯ್ಯಯ್ಯೋ, ಏನ್ ಚೆನ್ನಾಗಿದ್ದಾವಲ್ಲ.
ಚೆನ್ನಾಗೈತೆ,
ಚೆನ್ನಾಗಿಲ್ಲ ಅಂತಿ ತಾನೆ ಆಂಟಿ?
ಚೆನ್ನಾಗೈತೆ.
ಚೆನ್ನಾಗಿಲ್ಲ ಅಂದ್ಮೇಲೆ ಚೆನ್ನಾಗಿಲ್ಲ ಅಂದ್ಮೇಲೆ ಚೆನ್ನಾಗಿಲ್ಲ.
ಚೆನ್ನಾಗೈತೆ.
ಪೆರನೋಲಿ ಹಚ್ಕೊಳ್ಳಿ, ಪೌಡ್ರ್ ಹಾಕೊಳ್ಳಿ. ಅಲ್ಲಿ ನೋಡಿ, ಅಲ್ಲ ಐತೆ.
ಏ ಪಿಂಕು
ತಲೆ ಬಚ್ಕೊಳ್ಳಿ, ಪೌಡ್ರ್ ಹಾಕೊಳ್ಳಿ, ಲಿಪ್ಟಿಕ್ ಹಾಕೊಳ್ಳಿ, ಸೆಂಟ್ ಹಾಕೊಳ್ಳಿ.
ನೋಡಿ, ಇಲ್ಲೊಂದದೆ, ಇಲ್ಲಿ ಇಲ್ಲೊಂದು.
ಅಯ್ಯೋ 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 ಅಯ್ಯೋ, ಯಾರ್ದು ಫೋನ್ ಅದು?
ಏ ಮಡಗ್ಲ, ಕೈ ಮಧ್ಯೆ ಹಾಕ್ಬೇಡ.
ಫೋನಲ್ಲ, ಕನ್ನಡಿ.
ಕನ್ನಡಿ ಹೊಡೆದೋಯ್ತಾ?
ಇಲ್ಲಿ ನೋಡು, ಈ ಸರ ಗಿರ ಎಲ್ಲ.
ಲಿಪ್ಟಿಕಾ ಸಿಕ್ಕಿದ ಚಾನ್ಸ್ ಯಾರ್ದು ಎಲ್ಲ ಮಂದಿ ಜಾತ್ರೆ ನಮ್ಗೆ ಸಿಗ್ತಲ್ಲ ಲಿಪ್ಟಿಕ್.
ಏ, ನಿಮ್ಗೊಂದ್ಸಲಿ ನಾನು ಚಾಂದ್ ಕೊಟ್ಟಿದ್ನಲ್ಲ ಕಲರ್ಸ್, ಎಲ್ಲಿಟ್ರಿ?
ಹೋದ ವರ್ಷ ಎಲ್ಲ ಆಂಟಿ ಯಾಕಂದು?
ಹೋದ ವರ್ಷ ಅಲ್ಲ, ಈಗ ಮೊನ್ನೆ ಈಸ್ಕೊಂಡಿದ್ರಿ ನೀನು ಮಾನಸ ಇಬ್ರುವೆ.
ಅಯ್ಯೋ, ಮೊನ್ನೆ ನಾನು ಇದ್ದೇ ಇರ್ಲಿಲ್ಲ.
ಮೊನ್ನೆ ಅಂದ್ರೆ ಈಗ ಮೊನ್ನೆ ಅಂತಲ್ಲ, ಒಟ್ನಲ್ಲಿ ನೀನು ಅಲ್ಲಿ ಹಾಸಿಗೆ ಮೇಲೆ ಹಾಕೋತಿರ್ಲಿಲ್ಲ ನೀವು ಇಬ್ರುವೆ? ಕೊಟ್ಟಿದ್ದೆ ತಾನೇ ನಿನ್ಗೆ ತಾನೇ ಮೇಕಪ್ ಮಾಡೋದವಳು.
ಆಂಟಿ ನಾನೇ ಆಂಟಿ ಇನ್ನೊಂದ್ ತರದವಿದ್ವಲ್ಲ.
ಅಯ್ಯೋ, ಹೋಗಿ ಅವೆಲ್ಲ ಇಕ್ಕ ಕುತ್ಕೋಕಾಗಲ್ತ.
ಅಲ್ಲ, ಅವಿದ್ವಲ್ಲ, ಅವಿಲ್ವಾ?
ಇಲ್ಲ ಈಗ ಅದೆಲ್ಲೆಲ್ಲ ಮಡಗಿದೀನಿ, ಅದ್ಯಾರೋ ಏಸ್ಕೋದ್ರು.
ಇವ ಅಕ್ಕ, ನೀವ್ ಇರ್ಬೇಕಾಯ್ತು ಅವಾಗ.
ಯಾವಾಗ?
ಫೋನ್ ಇಲ್ಲೇ ಮಡಿಕೊಬಿಟ್ಟು ಫೋನ್ ಎಲ್ಲ ಫೋನ್ ಎಲ್ಲ ಅಂತ ಹುಡ್ಕುದೀವ.
ಅಯ್ಯೋ, ಅಲ್ಲೂ ಹಂಗೇನೆ, ಎಲ್ಲೆಲ್ಲೋ ಫೋನ್ ಇಟ್ಬಿಡೋದು, ಎಲ್ಲೆಲ್ಲೋ ಒಂದು ರೌಂಡು.
ಕೈಲೇ ಹಿಡ್ಕೊಂಡದೆ ಫೋನ್ ಎಲ್ರೆ ಫೋನ್ ಎಲ್ರೆ ಅಂತ, ಅದೇ ಕೈಲೇ ಹಿಡ್ಕೊಂಡವ ನೋಡ ಆಂಟಿ ಅಂತೀವಿ.
ಚಿಂದೊಂದು ಚೆನ್ನಾಗಿ ಕಾಣಕತ್ತದ, ಚೆನ್ನಾಗ
ಮತ್ತೆ ಏನು ತಲೆ ಇಕ್ಕಿಸ್ಕೊಂಡ್ ತಲೆ ಕೆಟ್ಟ.
ನಂಗೆ ಗೊತ್ತಿರ್ಲಿಲ್ಲ.
ಏ ರಾಹುಲ, ಸರಿ ಇಲ್ಲ ಈಗ.
ಗೈಸ್, ನಿನ್ನೆ ಗಿಫ್ಟ್ ಎಲ್ಲ ತೊಗೊಂಡಿದ್ವಲ್ಲ, ಸೊ ಇವಾಗ ಕೊಡಬೇಕು. ಅವ್ರಿಗೆ ಗೊತ್ತಿಲ್ಲ ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ. ಸೊ ನಾನು ಹೇಳದ್ನಲ್ಲ ಶಿಲ್ಪಕ್ಕ ಅಂತ, ಇವರೇನೆ. ಬನ್ನಿ, ಅವ್ರಿಗೆ ಗೊತ್ತಿಲ್ಲದೇನೆ ಹೇಗೆ ಮಾಡ್ತೀನಿ. ಬಾ ಈ ಕಡೆ ಬಾ, ನಾನು ಆ ಕಡೆ ಹೋಗ್ತೀನಿ. ಬ್ಯಾಗ್ ಆ ಕಡೆ ಐತೆ. ಆ್ಯಕ್ಚುಲಿ ಮಲ್ಲಿಗೆ ಹೂವು ಕೇಕು ತೊಗೊಳ್ಳೋಣ ಅಂದ್ಕೊಂಡಿದ್ದೆ ಗಾಯ್ಸ್. ಇದು ಹಳ್ಳಿ ಅಲ್ವಾ, ಸಿಗಲಿಲ್ಲ ಏನು. ಸೊ ಹಾಗಾಗಿ ತೊಗೊಂಡಿದ್ದೀನಿ, ಓಕೆನಾ? ಸೊ ಪಾಪುಗೆ ಅಕ್ಕ ಬರಬೇಡಿ, ಬಂದೆ. ಸೊ ಇನ್ನೊಂದು ಚಿಕ್ಕದು ಬ್ಯಾಗಲ್ಲಿ ಐತೆ, ಸೊ ಅದು ಆಚೆ ಐತೆ. ಇದು ಗದ್ರು ಮಾಡಿ ಆಚೆ ತೊಗೊಂಡು ಹೋಗ್ಬೇಕು, ಓಕೆನಾ? ಏಯ್ ನೋಡ್ರಪ್ಪ, ಈ ಹುಡುಗ ಜಾಸ್ತಿ ಆಡ್ತವನೆ. ಅಕ್ಕ ಅಕ್ಕ ಎಲ್ಗಕ್ಕ,
ನಾನೇ ಅನ್ಕೋತೀನಿ, ನಂಗೆ ಗೊತ್ತು.
ನನ್ಗೆ ಗೊತ್ತು.
ಏನಿಲ್ಲ ಒಳಗಡೆ.
ಏನ್ ಮುಚ್ಚಿಗಿದೀವೋ
ಅದೇನೋ ಮುಚ್ಚಿ ಅದೇನೋ ಹೇಳ್ತಿದ್ದಲ್ಲ ಹೇಳಕ್ಕ.
ಅದು ಏನ್ ಗೊತ್ತಾ ಹೇಳ,
ಬಾಗ್ಲ ಕೊಡ್ತಾ ಇದ್ಯಾ?
ಬಾಗ್ನ ಕಣಕ ಅಲ್ಲ ಕಣಕ,
ವಾಲೆಗಳ ಇದ್ ಮಾಡಿದ ಟವಲು.
ಅದು ನಿಮ್ಗೆ ಗೊತ್ತಿಲ್ಲ, ಅದು ಗಂಡ್ಮಕ್ಳಿಗೆ ಹೇಳ್ಬಾರ್ದು ಆಕ್ಚುಲಿ.
ಗೊತ್ತಿಲ್ಲ, ಗಂಡ್ಮಕ್ಳಿಗೂ ಆಕ್ಚುಲಿ ಹೇಳೇ ಬಿಡ್ತದ.
ಆ ಪುಟಿ ಇಲ್ಲ ಹಾಸುವ.
ನಾನ್ ಏನಿಲ್ಲ, ಅಕ್ಕ ಪಾಪ.
ನಾನು
ಅದೇನೋ ಹೇಳ್ತಿದ್ದಲ್ಲ ಅಲ್ಲಿ ವಿಡಿಯೋ ಮಾಡ್ಕೊ ಹೇಳಕ್ಕ.
ಏ, ಅವ ಅಕ್ಕನ್ ಮಾತು ನಂಬಿಕೆ ಇದ್ರೆ ಅವ್ರು
ಏನಿಲ್ಲ, ನಾವು ಎತ್ಕೊಂಡು ಕೊಡ್ತೀವಿ ಆಂಟಿ ಬರ್ಬೇಕು.
ಅಕ್ಕ, ನೀವು ಕುತ್ಕೊಂಡು ಅಂದಿದ ತಕ್ಷಣ ಹಿಂಗೆ ಕುತ್ಕೊಳ್ಳಿ ಸೂರ್ಯನ ಮಕ್ಕದ ಹತ್ರ, ಓಕೆನಾ? ಅಕ್ಕ ಬಾಕ್ನ ಅಲ್ಲ ಅಕ್ಕ, ಅಯ್ಯೋ, ಓಕೆನಾ ಅಕ್ಕ? ಪ್ಲೀಸ್ ಅಕ್ಕ, ಅಕ್ಕ ಪ್ಲೀಸ್. ಯಾಯ್,
ಈ ವೇಲ್ ಕೊಡು ನಂಗೆ, ನಂಗೆ ವೇಲ್ ಬೇಕು.
ಅದು ವೇಲ್ ತೆಗ್ದಿದ್ನಲ್ಲಮ್ಮ. ಹಾಂ.
ಏನ್ ಮಾಡ್ತಾನೆ?